ಆತ್ಮೀಯ ಅಧ್ಯಯನ ಬಂಧುಗಳಿಗೂ, ಸ್ಪರ್ಧಾರ್ಥಿಗಳಿಗೂ ಹಾಗೂ ವಿದ್ಯಾರ್ಥಿಗಳಿಗೂ K P S C Kannada Deepti YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಇದು ಒಂದು ಜ್ಞಾನ ಸಂಗಮ, ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೊಂದು ನಿಲ್ದಾಣ. ಸೊ ನಿಮ್ಮ ಪರೀಕ್ಷಾ ತಯಾರಿಗೆ ತಯಾರಿಗಾಗಿ ಒಂದಷ್ಟು ಮಾಹಿತಿಯನ್ನು ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಸೊ ಇದೇ ಮೊದಲನೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋವನ್ನು ನೋಡ್ತಾ ಇರ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಒಂದಷ್ಟು ಮಾಹಿತಿ ಸಿಗತ್ತೆ, ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗತ್ತೆ. ಹಾಗೂ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರುಗಳಿಗೆ, ಬಂಧುಗಳಿಗೆ, ಅಧ್ಯಯನ ಬ ಅಧ್ಯಯನಶೀಲರಿಗೆ, ವಿದ್ಯಾರ್ಥಿಗಳಿಗೆ ತಲುಪಿಸುವ ವ್ಯವಸ್ಥೆಯನ್ನು ಕೂಡ ನೀವು ಮಾಡಿ ಅಂತ ಕೇಳ್ತಾ ಇದ್ದೇನೆ. ಬನ್ನಿ, ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರ ಕುರಿತು ನಾವು ಚರ್ಚೆ ಮಾಡ್ತಾ ಇದ್ದೇವೆ ಅಂತ ನೋಡೋಣ. ಸೊ ನಾವು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನಾವು ಇಲ್ಲಿವರೆಗೂ ಕೂಡ ಸಾಹಿತ್ಯ ಚರಿತ್ರೆಯ ಒಂದು ವಿಚಾರಗಳನ್ನು ತಿಳ್ಕೊಳ್ತಾ ಬಂದಿದ್ದೇವೆ. ಸೊ ಅದರಲ್ಲಿ ನಾವು ಇವತ್ತು ಆರನೇ ವಿಡಿಯೋದಲ್ಲಿ ಒಬ್ಬ ಬಹುಮುಖ್ಯ ಸಾಹಿತಿಯಾಗಿರ್ತಕ್ಕಂತಹ, PAMPAYUGAದಲ್ಲಿ ಗುರುತಿಸಿಕೊಂಡಂತಹ ಒಬ್ಬ ಬಹಳ ಮುಖ್ಯ ಸಾಹಿತಿ ಅಂತಹ NAGACHANDRAನ ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ತಾ ಬರೋಣ. ಸೊ ನೋಡಿ, ಈ ಒಬ್ಬ NAGACHANDRA Kannada ಸಾಹಿತ್ಯದ ಒಂದು ಲೋಕದಲ್ಲಿ ತನ್ನದೇ ಆದಂತಹ ಒಂದು ಛಾಪನ್ನು ಮೂಡಿಸಿರ್ತಕ್ಕಂತಹ ಒಬ್ಬ ಸಾಹಿತಿ, ಒಬ್ಬ ಕವಿ. ಸೊ ಈತನ ಕುರಿತು ನಾವು ತಿಳ್ಕೊಳ್ಳೋ ತಿಳ್ಕೊಳ್ಳೋದಕ್ಕೆ ನಮಗೆ ಕೆಲವೊಂದು ಪ್ರಶ್ನೆಗಳು ಮತ್ತು ಪರೀಕ್ಷಾ ದೃಷ್ಟಿಯಿಂದನೂ ಕೂಡ ಮುಖ್ಯವಾಗ್ತಕ್ಕಂಥ ಪ್ರಶ್ನೆ ಅಂತಂದರೆ, ಕನ್ನಡದ ಮೊದಲ JAINA RAMAYANA ಅಂತಕ್ಕಂತಹದ್ದು ಮತ್ತು ಅದನ್ನ ರಚನೆ ಮಾಡಿದಂಥವ್ರು ಯಾರು ಅಂತಕ್ಕಂತಹದ್ದು. ಸೊ ಈ ಪ್ರಶ್ನೆಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಬನ್ನಿ, ಈ ಒಂದು ವಿಡಿಯೋದಲ್ಲಿ ನಾವು NAGACHANDRAನ ಕುರಿತು ತಿಳ್ಕೊಳ್ಳೋಣ. ಸೊ NAGACHANDRA PAMPAYUGAದಲ್ಲಿ ಬರ್ತಕ್ಕಂತಹ ಒಬ್ಬ ಪ್ರಮುಖ ಸಾಹಿತಿ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಈತನ ಕಾಲವನ್ನು ನೋಡೋದಾದ್ರೆ ಹನ್ನೆರಡನೇ ಶತಮಾನ, ಹನ್ನೊಂದನೇ ಶತಮಾನದ ಕೊನೆಯ ಭಾಗ ಅಥವಾ ಹನ್ನೆರಡನೇ ಶತಮಾನ ಅಂತ ಅಂದ್ಬಿಟ್ಟು ನಾವು ಗುರುತಿಸ್ತೇವೆ. ಸೊ ಈತ ಒಬ್ಬ ಜೈನ ಕವಿ ನಾ ಹೇಳಿದೆ. ಮತ್ತು ಈಗಾಗಲೇ ಈ ಒಂದು ಯುಗವನ್ನು ಜೈನ ಯುಗ ಅಂತಲೂ ಕೂಡ, ಜೈನ ಕವಿಗಳ ಯುಗ ಅಂತಲೂ ಕೂಡ ನಾವು ವಿಭಾಗ ಮಾಡಿರುವಂಥದ್ದನ್ನು ನಾವು ಗಮನಿಸಬಹುದಾಗತ್ತೆ. ಸೊ ಅದೇ ರೀತಿ ಈತನಿಗೆ ಅಭಿನವ ಪಂಪ ಅನ್ನುವಂತಹ ಒಂದು ಬಿರುದನ್ನೇ ತಾನು ಇಟ್ಕೊಂಡೆ, ಆ ಒಂದು ಬಿರುದನ್ನು ತಾನು ಹೊಂದಿದ್ದಾನೆ. ಸೊ ಅದಕ್ಕೆ ಕಾರಣವು ಏನು ಅನ್ನೋದು ನಮಗೆ ಮುಂದೆ ತಿಳ್ಕೊಳ್ತಾ ಹೋಗೋಣ. ಸೊ ಈತನ ಒಬ್ಬ ಪ್ರಮುಖ ಕೃತಿಗಳನ್ನು ನೋಡೋದಾದರೆ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಅಂತಕ್ಕಂತಹದ್ದು ಈತನ ಪ್ರಮುಖವಾದಂತಹ ಕೃತಿಗಳು. ನಿಮಗೆ ಪರೀಕ್ಷೆಯಲ್ಲಿ NAGACHANDRAನ ಕುರಿತು ಬರಬಹುದಾದಂತಹ ಪ್ರಶ್ನೆ ಅಂತಂದರೆ ಒಂದು ಅಭಿನವ ಪಂಪ ಅಥವಾ NAGACHANDRAನಿಗೆ ಇರ್ತಕ್ಕಂತಹ ಬಿರುದು ಯಾವುದು ಅಂತ ಬರಬಹುದು, ಅಥವಾ ಅಭಿನವ ಪಂಪ ಅಂತ ಅನ್ನುವುದನ್ನು ಯಾರಿಗೆ ಕರಿತೇವೆ ಅಂತ ಅಂದ್ಬಿಟ್ಟು ಅನ್ನುವಂತಹ ಒಂದು ಪ್ರಶ್ನೆ ಬರಬಹುದು. ಮತ್ತು ಈತನ ಕೃತಿಗಳ ಪರ ಬಗ್ಗೆ ಕೂಡ ನಿಮಗೆ ಪ್ರಶ್ನೆ ಬರಬಹುದಾಗತ್ತೆ. ಸೊ ಮಲ್ಲಿನಾಥ ಪುರಾಣ ಮತ್ತು ರಾಮಚಂದ್ರ ಚರಿತ ಪುರಾಣ ಈತನ ಕೃತಿಗಳಾಗಿದ್ದಾವೆ.
ಸ್ನೇಹಿತರೆ, ನಮಗೆ ನಮ್ಮ ಭಾರತೀಯ ಒಂದು ಮನಸ್ಸುಗಳು ಹೇಗಿದ್ದಾವೆ ಅಂತಂದರೆ, ಬಹುಶಃ ರಾಮಾಯಣ ಮಹಾಭಾರತಗಳಿಗೆ ಬಹಳ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಂತಹ, ಆ ಅದಕ್ಕೆ ಸೋತಿರ್ತಕ್ಕಂತಹ ನಮ್ಮ ಮನಸ್ಸುಗಳು ಹೆಚ್ಚು ಮಿಡಿದಿರ್ತಕ್ಕಂತಹದ್ದೇ ಈ ಒಂದು ರಾಮಾಯಣ ಮಹಾಭಾರತದ ಕೃತಿಗಳಿಗೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಸಾಹಿತಿಗಳು ಕೂಡ ಈ ರಾಮಾಯಣ ಮತ್ತು ಮಹಾಭಾರತದ ವಸ್ತು ಬಹಳ ಕವಿಗಳಿಗೆ ತಮ್ಮ ಕೃತಿಗಳ ವಸ್ತುವಾಗಿ ಮಾರ್ಪಾಟಾಗಿರ್ತಕ್ಕಂತಹದ್ದು. ಆಯಾಯ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತೆ ಆಯಾಯ ಕವಿಗಳು ತಮ್ಮ ತಮ್ಮ ಕಾಲಘಟ್ಟಕ್ಕೆ ಸಂಬಂಧಿಸಿದಂತೆ ಆ ಒಂದು ಕಾಲಘಟ್ಟಕ್ಕೆ ಹೊಂದಿಕೊಳ್ಳುವಂತೆ ತಮ್ಮ ಕೃತಿಗಳನ್ನು ಈ ಒಂದು ವಸ್ತುವನ್ನು ಬಳಸಿಕೊಂಡು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಆ ನಿ ಆ ಒಂದು ನಿಟ್ಟಿನಲ್ಲಿ NAGACHANDRA ನ ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣವೂ ಕೂಡ ಬಹಳ ಮುಖ್ಯವಾಗತ್ತೆ. ಸೊ ಬನ್ನಿ, ಇದು ಒಂದು ಮತ್ತೆ ಈ ಒಂದು ಕೃತಿಯನ್ನು ಈತ ಚಂಪು ಕಾವ್ಯ ಪ್ರಕಾರದಲ್ಲಿ ರಚನೆಯನ್ನು ಮಾಡಿದ್ದಾನೆ. ಸೊ ಅದರಲ್ಲಿ ನಾವು ಈಗ ಮೊದಲನೇದಾಗಿ ರಾಮಚಂದ್ರ ಚರಿತ ಪುರಾಣದ ಕುರಿತು ನಾವು ತಿಳ್ಕೊಳ್ಳೋಣ. ಸೊ ಈ ಒಂದು ಕೃತಿಯನ್ನ ಪಂಪರಾಮಾಯಣ ಅಂತಲೇ ಕರೀತಾರೆ. ಸೊ ಈ ಒಂದು ಕೃತಿಯನ್ನ ಪಂಪರಾಮಾಯಣ ಅಂತಲೇ ಕರೀತಾರೆ. ಸೊ ನಮಗೆ ಗೊತ್ತು, ಪಂಪ ಭಾರತ ಅಂತಕ್ಕಂತಹದ್ದು ಗೊತ್ತು. ಪಂಪ ಬರೆದಿರ್ತಕ್ಕಂತಹ ವಿಕ್ರಮಾರ್ಜುನ ವಿಜಯಕ್ಕೆ ಪಂಪ ಭಾರತ ಅಂತಂದ್ಬಿಟ್ಟು ಕರೀತಾ ಇದ್ವಿ. ಸೊ ಅದೇ ರೀತಿ ಈ ರಾಮ ರಾಮಚಂದ್ರ ಚರಿತ ಪುರಾಣಕ್ಕೆ ಪಂಪ ರಾಮಾಯಣ ಅಂತಾನೆ ಕರಿತೇವೆ. ನಿಮಗೆ ಇಲ್ಲೂ ಕೂಡ ಪ್ರಶ್ನೆ ಆಗುವ ಸಾಧ್ಯತೆ ಇದೆ, ಪಂಪ ರಾಮಾಯಣ ಅಂತಂದ್ಬಿಟ್ಟು ಯಾವ ಒಂದು ಕೃತಿಗೆ ಕರಿತೇವೆ ಅಂತಂದ್ಬಿಟ್ಟು, ಅಥವಾ ರಾಮಚಂದ್ರ ಚರಿತ ಪುರಾಣದ ಮತ್ತೊಂದು ಹೆಸರು ಏನು ಅಂತಕ್ಕಂತಹದ್ದು ಕೂಡ ನಿಮಗೆ ಪ್ರಶ್ನೆ ಆಗಬಹುದು. ಸೊ ನಾನೀಗಾಗಲೇ ನಿಮಗೆ ಮೊದಲನೇ ತಿಳಿಸಿದ ಹಾಗೆ ಇದೊಂದು ಕನ್ನಡದ ಮೊದಲ JAINA RAMAYANA. ಯಾಕೆಂದರೆ ರಾಮಾಯಣದಲ್ಲಿ ಹಲವಾರು ಪ್ರಕಾರಗಳನ್ನು ನಾವು ಗುರುತಿಸ್ತಾ ಹೋಗ್ತೇವೆ. ಬೌದ್ಧ ರಾಮಾಯಣ, JAINA RAMAYANA, ವಾಲ್ಮೀಕಿ ರಾಮಾಯಣ, ಹೀಗೆ ಹಲವಾರು ಪ್ರಕಾರಗಳು, ಅಂದರೆ ಆಯಾಯ ಧರ್ಮ ಆಯಾಯ ಒಂದು ಕಾಲಘಟ್ಟಕ್ಕೆ ಸಂಬಂಧಪಟ್ಟಂತೆ ರಚನೆಯಾಗಿರ್ತಕ್ಕಂತಹ ರಾಮಾಯಣಗಳಲ್ಲಿ ಇದು ಒಂದು ಪ್ರಮುಖವಾಗಿರ್ತಕ್ಕಂತಹದ್ದು. ಜೈನ ರಾಮಾಯಣದಲ್ಲಿ ಇದೇ ಮೊದಲನೆಯದು. ಕನ್ನಡದಲ್ಲಿ ದೊರೆತಿರ್ತಕ್ಕಂತಹ ಮೊದಲನೆಯ JAINA RAMAYANA ಕೃತಿ ಅಂತಂದ್ರೆ ಅದು ರಾಮಚಂದ್ರ ಚರಿತ ಪುರಾಣ ಆಗಿರುತ್ತೆ. ಸೊ ಈ ಒಂದು ಕೃತಿಗೆ ಆಕರ ಅಥವಾ ಇದಕ್ಕೆ ಒಂದು ಪ್ರಭಾವ ಯಾವುದಪ್ಪ ಅಂತಂದ್ರೆ ವಿಮಲ ಸೂರ್ಯ ಪೌಮಚರ್ಯ ಕೃತಿ ಅಂತಕ್ಕಂತಹದ್ದು. ವಿಮಲ ಸೂರ್ಯ ಪೌಮಚರ್ಯ ಆ, ಈ ಒಂದು ಕೃತಿಯ ಪ್ರಭಾವ ರಾಮಚಂದ್ರ ಚರಿತ ಪುರಾಣದಲ್ಲಿ ಇರತಕ್ಕಂತಹದ್ದು. ಸೊ ನಿಮಗೆ ಇದು ಕೂಡ ಪ್ರಶ್ನೆ ಆಗುವ ಸಾಧ್ಯತೆ ಇದೆ. ರಾಮಚಂದ್ರ ಚರಿತ ಪುರಾಣದ ಪ್ರಭಾವ ಯಾವ ಕೃತಿಯದ್ದು ಇದೆ ಅಥವಾ ಅದರ ಒಂದು ಆಕಾರ ಯಾವುದ್ರದ್ದು ಅನ್ನುವಂಥ ಒಂದು ಪ್ರಶ್ನೆ ಬರಬಹುದು. ಹಾಗಾಗಿ ನಿಮಗೆ ಈ ಒಂದು ವಿಮಲ ಸೂರ್ಯ ಪೌಮಚರ್ಯ ಅಂತಕ್ಕಂತಹದ್ದು ಕೃತಿ ನಿಮಗೆ ಗೊತ್ತಿರಬೇಕು. ಸೊ ಈ ಒಂದು ಕೃತಿಯ ಬಗ್ಗೆ ನಾವು ಹೇಳೋದಾದ್ರೆ ಇದೊಂದು ಹದಿನಾರು ಆಶ್ವಾಸಗಳನ್ನು ಹೊಂದಿರತಕ್ಕಂತಹ ಕೃತಿಯಾಗಿದ್ದು ಜೈನ ಪರಂಪರೆಯ ರಾಮಾಯಣ. ಸೊ ಮತ್ತೆ ಇಲ್ಲಿ ಬರ್ತಕ್ಕಂತಹ ಪಾತ್ರಗಳೆಲ್ಲವೂ ಕೂಡ ಜೈನರಾಗಿರ್ತಕ್ಕಂತಹದ್ದು. ಏಕೆಂದ್ರೆ ವಾಲ್ಮೀಕಿ ರಾಮಾಯಣಕ್ಕೂ ಹಾಗೂ ರಾಮಚಂದ್ರ ಚರಿತ ಪುರಾಣಕ್ಕೂ ಅಥವಾ ಈ ಪಂಪ ರಾಮಾಯಣಕ್ಕೂ ಕೂಡ ವ್ಯತ್ಯಾಸಗಳು ಇದಾವೆ. ಸೊ ಆ ಒಂದು ವ್ಯತ್ಯಾಸಗಳು ಯಾವ್ಯಾವುದು ಅಂತಕ್ಕಂಥದ್ದನ್ನು ನಾವು ನೋಡೋದಾದ್ರೆ, ಸೊ ಇಲ್ಲಿ ನಮಗೆ ಗೊತ್ತು ವಾಲ್ಮೀಕಿ ರಾಮಾಯಣದಲ್ಲಿ ರಾವಣ ಒಬ್ಬ ರಾಕ್ಷಸನಾಗಿ ಚಿತ್ರಣವಾಗಿರ್ತಕ್ಕಂತಹದ್ದು. ಆದರೆ ಇಲ್ಲಿ ರಾಮಚಂದ್ರ ಚರಿತ ಪುರಾಣದಲ್ಲಿ ಆತ ಒಬ್ಬ ಒಳ್ಳೆಯ ಮನುಷ್ಯ ಪಾತ್ರ, ಆತನೊಂದು ಒಬ್ಬ ಅಂದರೆ ಆ ರೀತಿಯ ರಾಕ್ಷಸ ಪ್ರವೃತ್ತಿ ಇಲ್ಲದೆ ಇರತಕ್ಕಂತಹ ಒಬ್ಬ ಒಳ್ಳೆಯ ಮನುಷ್ಯನಾಗಿ ಇಲ್ಲಿ ಚಿತ್ರಿತವಾಗಿರ್ತಕ್ಕಂಥ ಬಹಳ ಮುಖ್ಯವಾದಂತಹ ಪಾತ್ರ ಅಂತಂದ್ರೆ ರಾಮಚಂದ್ರ ಚರಿತ ಪುರಾಣದಲ್ಲಿ ಅದು ರಾವಣನ ಪಾತ್ರವಾಗಿರ್ತಕ್ಕಂತಹದ್ದು. ಹೇಗೆ ಈ ನಾವು ಪಂಪ ಭಾರತದಲ್ಲಿ ಕರ್ಣನನ್ನ ನಾವು ಹೇಗೆ ನೆನೆಯುತ್ತೇವಲ್ವಾ, ಕರ್ಣ ಹೇಗೆ ಮುಖ್ಯವಾಗ್ತಾನಲ್ವಾ, ಅದೇ ರೀತಿ ರಾಮಚಂದ್ರ ಚರಿತ ಪುರಾಣದಲ್ಲಿ ರಾವಣ ಮುಖ್ಯವಾಗ್ತಾನೆ. ಯಾಕೆಂದ್ರೆ ಕವಿ ಆತನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟಿರ್ತಕ್ಕಂತಹದ್ದು. ಸೊ ಇಲ್ಲಿ ರಾಮಚಂದ್ರ ನೋಡಿ, ನಿಮಗೆ ಕೆ ಎನ್ ನೆಟ್ಟು ಸೆಟ್ಟು ಪ್ರಶ್ನೆ ಪರೀಕ್ಷೆಗಳಿಗೆ ಸಿದ್ಧತೆ ನಡೆಸ್ತಾ ಇರ್ತಕ್ಕಂಥವ್ರಿಗೆ ಇಲ್ಲಿ ಇದು ಒಂದು ಬಹಳ ಮುಖ್ಯವಾಗತ್ತೆ. ಅಬ್ದಿಂ ಉರ್ಮೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆ ಅಂತಕ್ಕಂಥ ಮಾತು. ಸೊ ಈ ಒಂದು ಮಾತು ಹಲವಾರು ಬಾರಿ ಪ್ರಶ್ನೆಯಾಗಿರ್ತಕ್ಕಂತಹದ್ದು, ಎಫ್ ಡಿ ಎಸ್ ಡಿ ಎಗೂ ಕೂಡ ಪ್ರಶ್ನೆಯಾಗಿದೆ ಈ ಈ ಒಂದು ವಾಕ್ಯ. ಸೊ ಇದು ಯಾವ ಕೃತಿಯಲ್ಲಿ ಬಳಕೆಯಾಗಿದೆ, ಯಾವ ಕೃತಿಯಲ್ಲಿ ಈ ಮಾತು ಬರುತ್ತೆ ಅಂತಕ್ಕಂತಹದ್ದು. ಸೊ ಇದು ರಾಮಚಂದ್ರ ಚರಿತ ಪುರಾಣದಲ್ಲಿ ಪಂಪರಾಮಾಯಣದಲ್ಲಿ ಬರ್ತಕ್ಕಂತಹ ಒಂದು ಮಾತು, ಅಬ್ದಿಯಂ ಊರ್ಮೆ ಕಾಲವಶದಿಂದ ಮರ್ಯಾದೆಯಂ ದಾಂಟದೆ ಅಂತಕ್ಕಂತಹದ್ದು. ರಾವಣನಿಗೆ ರಾವಣನ ಪಾತ್ರವನ್ನ ಸಮರ್ಥನೆ ಮಾಡುವ ದೃಷ್ಟಿನಲ್ಲಿ ನಿಟ್ಟಿನಲ್ಲಿ ಕವಿ ಈ ಒಂದು ವಾಕ್ಯವನ್ನು ಬಳಸಿರ್ತಕ್ಕಂತಹದ್ದು. ಇದರ ವಿವರಣೆಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಮುಂದಕ್ಕೆ. ಸೊ ಏನಪ್ಪಾ ಹಾಗಿದ್ರೆ ಅಂತಂದ್ರೆ, ಆ ಒಂದು ಅಬ್ದಿಯಂ ಊರ್ಮೆ ಅಂತಂದ್ರೆ ಈ ಸಮುದ್ರವು ಕೂಡ ಕಾಲವಶದಿಂದ, ಅಂದ್ರೆ ಒಮ್ಮೊಮ್ಮೆ ಮರ್ಯಾದೆಯಂ ದಾಟದೆ ಅಂದ್ರೆ ತನ್ನ ಗಡಿಯನ್ನು ದಾಟೋದಿಲ್ವೇ? ಸಮುದ್ರವು ಕೂಡ ಈ ಹುಣ್ಣಿಮೆ ಸಂದರ್ಭದಲ್ಲಿ ಉಕ್ಕಿ ಹರಿಯೋದಿಲ್ವೇ? ಅದು ಯಾವುದೇ ರೀತಿಯ ಅಪವಾದ ಅಪರಾಧವೇ ಅಲ್ಲ ತಾನೇ? ಕಾಲವಶದಿಂದ ಆ ಒಂದು ಏನು ಕಾಲದ ಒಂದು ನಿಯಮದಿಂದ ಆ ರೀತಿ ನಡೆದಿರ್ತಕ್ಕಂತಹ ನಡೆಯತಕ್ಕಂತಹದ್ದು, ಅಂದ್ರೆ ಪ್ರಕೃತಿಯ ನಿಯಮದಿಂದ ಅಷ್ಟೇನೇನೆ. ಹಾಗೇನೆ ರಾವಣ ಕೂಡ ಸೀತೆಯ ಅಪಹರಣವನ್ನ ಕಾಲವಶದಿಂದ ಮಾಡಿರ್ತಕ್ಕಂತಹದ್ದು. ಈಗ ನಾವು ಈ ಸಾಮಾನ್ಯರಲ್ಲಿ ನಾವು ಬಳಸ್ತೇವಲ್ವಾ, ಏನೋ ಕೆಟ್ಟ ಕೆಟ್ಟ ಗಾಳಿಗೆ ಕೆಟ್ಟಗಳಿಗೆ ಬಿಡು ಏನೋ ಆಯ್ತು ಅಂತ ಹೇಳ್ತೇವಲ್ಲ, ಹಾಗೆ ರಾವಣ ಕೂಡ ಯಾವುದೋ ಒಂದು ಕಾಲವಶದಿಂದ ಸೀತಾಪಹರಣವನ್ನ ಮಾಡ್ತಾನೆ ಅಂತಂದ್ಬಿಟ್ಟು ಈ ಒಂದು ಯಾರು NAGACHANDRA ರಾವಣನ ಪಾತ್ರವನ್ನ ಆ ಒಂದು ಕೃತ್ಯವನ್ನ ಇಲ್ಲಿ ವಿಶದಪಡಿಸ್ತಾ ಹೋಗ್ತಾನೆ ನಮಗೆ. ಸೊ ಹಾಗೆ ಇದಕ್ಕೆ ಈತನಿಗೆ ಅಭಿನವ ಪಂಪ ಅಂತ ಯಾಕೆ ಕರಿತೇವೆ ಅಂತಂದ್ರೆ, ಆ ಪಂಪ ಭಾರತದ ಮಟ್ಟಿಗೆ ಇಲ್ಲಿ ಒಂದು ಸಾಹಿತ್ಯಿಕವಾದಂತಹ ಒಂದು ಲಕ್ಷಣಗಳನ್ನ ಕಾಣದೇ ಇದ್ರು, ಸಾಹಿತ್ಯದಲ್ಲಿ ಅಷ್ಟೊಂದು ಆ ಆ ಮಟ್ಟಕ್ಕೆ ಹೋಗದೆ ಇದ್ರೂ ಕೂಡ ಆ ಪ್ರಯತ್ನ ನಡೆದಿದೆ ಇಲ್ಲಿ, ಈ ಒಂದು ಕೃತಿಯಲ್ಲಿ ಆ ಪ್ರಯತ್ನ ನಡೆದಿದೆ. ಮತ್ತೆ ರಾವಣನನ್ನ ಬಹಳ ವಿಶೇಷವಾಗಿ ಚಿತ್ರಣ ಮಾಡಿರ್ತಕ್ಕಂತಹದ್ದೇ ಮಾಡಿದ್ದಾನೆ ಯಾರು? NAGACHANDRA. ಮತ್ತೆ ಈ ಪಿರಿದೆನಿ ನೋಡಿ ಇಲ್ಲಿ, ಅದಕ್ಕೆ ಈ ವಾಕ್ಯವನ್ನ ನಿಮ್ಗೆ ಅಲ್ಲಿ ಗೊತ್ತಾಗತ್ತೆ. ಪಿರಿದೆನಿಸಿರ್ದ ಕಥೆಯಂ ಕಿರಿದಾಗಿರೆ ಕೃತಿ ಪೇಳುವ ಶಕ್ತಿ ತನಗುಂಟೆಂದು ಹೇಳಿಕೊಂಡಿದ್ದಾನೆ ಯಾರು? NAGACHANDRA. ಹಾಗಾಗಿ ಈತನನ್ನ ಅಭಿನವ ಪಂಪ ಅಂತಾನೆ ಕರಿತೇವೆ.
ಸೊ ಇಲ್ಲಿ ನೋಡಿ, ನಿಮಗೆ ಅಭಿನವ ಪಂಪ ಅಂತ ಯಾಕೆ ಕರಿತೇವೆ, ಮತ್ತೆ ಈತ JAINA RAMAYANA ದ ಮೊದಲ ಕರ್ತೃ ಈತನೇ ಆಗಿದ್ದಾನೆ. ಸೊ ಈ ಎರಡು ಕೂಡ ನಿಮಗೆ ಬಹಳ ಮುಖ್ಯವಾಗಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ನೀವು. ಸೊ ಇದಾದ ನಂತರ ಈ ಒಂದು ವಾಲ್ಮೀಕಿ ರಾಮಾಯಣಕ್ಕೂ ಈ ಒಂದು ಯಾರು ರಾಮಚಂದ್ರ ಚರಿತ ಪುರಾಣಕ್ಕೂ ಇರತಕ್ಕಂತಹ ವ್ಯತ್ಯಾಸಗಳು ಏನು, ಬಹಳ ಮುಖ್ಯವಾದಂತಹ ಅಂಶಗಳು ಯಾವುದು, ಗಮನಿಸಬೇಕಾದಂತಹದ್ದು ಎಲ್ಲಿ ಇಲ್ಲಿ ವಿಭಿನ್ನತೆ ಇದೆ, ವಿಶೇಷತೆ ಇದೆ ಅಂತಂದ್ರೆ ನೋಡಿ, ಇಲ್ಲಿ ನಮಗೆ ವಾಲ್ಮೀಕಿ ರಾಮಾಯಣದಲ್ಲಿ ನಮಗೆ ಗೊತ್ತು ರಾಮ ನಾಯಕನಾಗಿರ್ತಾನೆ, ಆದರೆ ಅದು ಆತನಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಅಲ್ಲಿ ಕೊಟ್ಟಿದ್ದಾನೆ. ಆದರೆ ಇಲ್ಲಿ ಇಲ್ಲಿ ರಾಘಚಂದ್ರನ ರಾಮಚಂದ್ರ ಚರಿತ ಪುರಾಣದಲ್ಲಿ ಲಕ್ಷ್ಮಣನಿಗೆ ಪ್ರಾಧಾನ್ಯತೆಯನ್ನು ಹೊಂದಿರತಕ್ಕಂತಹದ್ದು, ಮತ್ತೆ ರಾವಣನನ್ನ ಕೊಲೆ ಕೊಲ್ಲುವವನು ಕೂಡ ಅವನೇ ಆಗಿರ್ತಾನೆ, ಯಾರು? ಲಕ್ಷ್ಮಣನೇ ಆಗಿರ್ತಾನೆ. ದಶರಥನಿಗೆ ನಾಲ್ವರು ರಾಣಿಯರು, ಮತ್ತೆ ಅಲ್ಲಿ ನಮ್ಗೆ ಗೊತ್ತು ವಾಲ್ಮೀಕಿ ರಾಮಾಯಣದಲ್ಲಿ ರಾಮ ಲಕ್ಷ್ಮಣರು ಏಕಪತ್ನಿ ವ್ರತಸ್ಥರು, ಆದರೆ ಇಲ್ಲಿ ಅದಲ್ಲ, ಏಕಪತ್ನಿ ವ್ರತಸ್ಥರಲ್ಲ. ಮತ್ತೆ ಆಂಜನೇಯನು ಕೂಡ ವಿವಾಹವಾಗಿದ್ದಾನೆ. ಮತ್ತೆ ಮಾರೀಚ ಮಂಥನೆಯ ಮಂಥರೆ, ಅಲ್ಲಿ ನಮ್ಗೆ ಗೊತ್ತು ಮಾರೀಚ ಬರ್ತಾನೆ, ಮಂಥರೆ ಬರ್ತಾಳೆ, ಮತ್ತೆ ಸೇತುಬಂಧ ಪ್ರಸಂಗ, ಇವ್ಯಾವು ಕೂಡ ಈ ಒಂದು ರಾಮಚಂದ್ರ ಚರಿತ ಪುರಾಣದಲ್ಲಿ ಇಲ್ಲ, ಈ ಪ್ರಸಂಗಗಳು ಇಲ್ಲಿ ಇಲ್ಲ. ಅದೇ ರೀತಿ ಹನುಮನು ಕೂಡ ಆ ಇದನ್ನ ಏನು ಆ ಸಮುದ್ರವನ್ನ ಹಾರುವಂತಹ ಪ್ರಸಂಗ ಕೂಡ ಇಲ್ಲ ಇದರೊಳಗಡೆ. ಆ ಮತ್ತೆ ಆ ವಾಲಿ ಕೂಡ ಅಷ್ಟೇನೇನೆ, ವಾಲಿಯ ಪ್ರಸಂಗ ಕೂಡ ಇಲ್ಲ, ಆತನೇ ಸನ್ಯಾಸ ತಗೊಳ್ತಕ್ಕಂತಹದ್ದು. ಆ ಈ ರೀತಿಯ ಹಲವಾರು ಬದಲಾವಣೆಗಳನ್ನ ಈ ಒಂದು ರಾಮಚಂದ್ರ ಚರಿತ ಪುರಾಣದಲ್ಲಿ ಮಾಡಿಕೊಂಡಿದ್ದಾನೆ. ಮತ್ತೆ ಬಹಳ ಮುಖ್ಯವಾಗಿ ನಾನು ನಿಮ್ಗೆ ಈಗಾಗಲೇ ಹೇಳಿದಾಗೆ ಅಬ್ದಿಯಂ ಉರ್ಮೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆ, ಅಂದ್ರೆ ರಾವಣ ಈ ಒಂದು ಇಲ್ಲೊಂದು ದುರಂತ ನಾಯಕನಾಗಿ ಚಿತ್ರಣವಾಗ್ತಾನೆ. ಇಲ್ಲಿ ರಾಮಚಂದ್ರ ಚರಿತ ಪುರಾಣದಲ್ಲಿ ರಾವಣ ಒಬ್ಬ ದುರಂತ ನಾಯಕನಾಗಿ ಚಿತ್ರಣವಾಗ್ತಾನೆ. ಹೇಗೆ ಪಂಪ ಭಾರತದಲ್ಲಿ ಕರ್ಣ ಹೇಗೆ ದುರಂತ ನಾಯಕನಾಗ್ತಾನೋ ಅದೇ ರೀತಿ ಇಲ್ಲಿ ರಾವಣ ದುರಂತ ನಾಯಕನಾಗ್ತಾನೆ. ಯಾಕೆ ಅಂದ್ರೆ ಸಿ ಒಂದು ಕಾಲವಶದಿಂದ ಸೀತೆಯ ಅಪಹರಣ ಮಾಡಿದ ನಂತರ ಆತ ತನ್ನ ಮನಃಪರಿವರ್ತನೆ ಹೊಂದಿ ಆಕೆಯನ್ನ ಆತನಿಗೆ ರಾಮನಿಗೆ ಒಪ್ಪಿಸ್ಬೇಕು ಅಂತಂದ್ಬಿಟ್ಟು ರಾಮನನ್ನ ಸೆರೆ ಹಿಡಿದು ಯುದ್ಧ ಮಾಡಿ ಸೆರೆ ಹಿಡಿದು ಆತನನ್ನ ಕರ್ಕೊಂಡ್ಬರ್ಬೇಕು, ತಂದು ಸೀತೆಗೆ ಒಪ್ಪಿಸ್ಬೇಕು ಅಂತ ಅನ್ನುವಂತಹ ಒಂದು ಆಲೋಚನೆಯಿಂದ ರಾಮ ಲಕ್ಷ್ಮಣರ ಮೇಲೆ ಯುದ್ಧಕ್ಕೆ ಹೋಗಿ ಹತನಾಗ್ತಾನೆ. ಸೊ ಇದು ನಮ್ಗೆ ಆ ಒಂದು ಸಂದರ್ಭ ನಮ್ಮ ಏನು ನೋಡುಗರಿಗೆ ಅಥವಾ ಈ ಒಂದು ಸಹೃದಯರಿಗೆ ಆ ರಾವಣನನ್ನ ಒಂದು ದುರಂತ ಪಾತ್ರದಲ್ಲಿ ನಿಲ್ಲಿಸುವ ನಿಲ್ಲಿಸುವಲ್ಲಿ NAGACHANDRA ಬಹಳ ಯಶಸ್ವಿಯಾಗಿದ್ದಾನೆ ಅಂತಾನೆ ನಾವು ಹೇಳ್ಬೋದಾಗತ್ತೆ. ಇದಿಷ್ಟು ರಾಮಚಂದ್ರ ಚರಿತ ಪುರಾಣದ ಕೃತಿಯ ಕುರಿತಾಗಿರ್ತಕ್ಕಂತಹ ನಾವು ಪರೀಕ್ಷಾ ದೃಷ್ಟಿಯಿಂದ ಗಮನಿಸಬಹುದಾದಂತಹ ಅಂಶಗಳಾಗಿದ್ದಾವೆ. ಸೊ ಇದಾದ ನಂತರ ಈತನ ಎರಡನೆಯ ಕೃತಿ ಮಲ್ಲಿನಾಥ ಪುರಾಣ. ಸೊ ಇದು ನಮಗೆ ಗೊತ್ತಾಗ್ತದೆ ಮಲ್ಲಿನಾಥ ಪುರಾಣ ಅಂತ ಇದ್ದಾಗೇನೆ ಇದೊಂದು ಜೈನ ತೀರ್ಥಂಕರನಾಗಿರ್ತಕ್ಕಂತಹ ಮಲ್ಲಿನಾಥನ ಕಥೆಯನ್ನು ಒಳಗೊಂಡಿರ್ತಕ್ಕಂತಹ ಒಂದು ಕೃತಿಯಾಗಿರ್ತಕ್ಕಂತಹದ್ದು ಮಲ್ಲಿನಾಥ ಪುರಾಣ. ಹತ್ತೊಂಬತ್ತನೆಯ ತೀರ್ಥಂಕರನಾಗಿರ್ತಕ್ಕಂತಹ ಮಲ್ಲಿನಾಥನ ಕುರಿತು ಇರ್ತಕ್ಕಂತಹ ಕೃತಿ ಇದು. ಸೊ ಇದು ಕೂಡ ಒಂದು ಚಂಪು ಕಾವ್ಯ, ನಮಗೆ ನಾನು ನಿಮ್ಗೆ ಈಗಾಗಲೇ ಹೇಳಿದೆ. ಸೊ ಈ ಕೃತಿಯ ಕುರಿತು ನಾನು ಸಂಕ್ಷಿಪ್ತವಾಗಿ ನಿಮಗೆ ಹೇಳೋದಾದ್ರೆ, ಒಂದು ವೈಶ್ರವಣ ಅಂತಕ್ಕಂತಹ ಒಬ್ಬ ರಾಜ, ಆತ ಒಮ್ಮೆ ತನ್ನ ರಾಜಧಾನಿಯಲ್ಲಿ ತನ್ನ ಸೈನ್ಯ ಬರ ಬರೋದನ್ನ ನೋಡ್ತಾ ಇರ್ತಾನೆ. ಅದು ಹೋಗತ್ತೆ, ಅದು ಆತನ ಕಣ್ಮುಂದೆ ಪ ಏನಾಗತ್ತೆ, ನಡೆದು ಹೋಗತ್ತೆ. ಅದು ಎಲ್ಲ ಹೋದ್ಮೇಲೆ ಆತನ ಎದುರಿಗೆ ಒಂದು ದೊಡ್ಡ ಆಲದ ಮರ, ಅದೊಂದು ಸಿಡಿಲಿಗೆ ಸಿಡಿಲು ಬಡಿದು ಆ ಇದ್ದಕ್ಕಿದ್ದಂಗೆ ಅದು ಆ ಒಂದು ದೊಡ್ಡ ಆಲದ ಮರ ಬಿದ್ದು ಹೋಗತ್ತೆ. ಸೊ ಅದನ್ನ ನೋಡಿದಂತಹ ಈತ ಈತನಿಗೆ ಮನಸ್ಸು ಪರಿವರ್ತನೆಯಾಗತ್ತೆ. ಈ ಎಷ್ಟು ದೊಡ್ಡ ಒಂದು ಜೀವನವಾದರೂ ಬದುಕಾದರೂ ಕೂಡ ಒಂದು ಕ್ಷಣ ಮಾತ್ರದಲ್ಲಿ ತನ್ನ ಅಸ್ತಿತ್ವವನ್ನೇ ಕಳ್ಕೊಳ್ತಲ್ಲ ಅಂತ ಅಂದ್ಬಿಟ್ಟು ಈತನ ಮನಸ್ಸು ಆ ವೈರಾಗ್ಯದ ಕಡೆಗೆ ವಾಲಿ ತಾನು ತನ್ನ ಮಗನಿಗೆ ಪಟ್ಟವನ್ನು ಕಟ್ಟಿ ತಾನು ತಪೋನಿರತನಾಗ್ತಾನೆ. ಆ ನಂತರ ಆ ಒಂದು ಜನ್ಮ ಅಲ್ಲಿ ಆ ಆ ಜನ್ಮದ ಏನು ವೈಶ್ರವಣನ ನಂತರ ಆತ ಮರಣ ಹೊಂದಿದ ನಂತರ ಮರುಜನ್ಮದಲ್ಲಿ ಮಲ್ಲಿನಾಥನಾಗಿ ಜನಿಸಿ ತಾನು ತೀರ್ಥಂಕರನಾಗ್ತಕ್ಕಂತಹದ್ದು ಈ ಒಂದು ಮಲ್ಲಿನಾಥ ಪುರಾಣದಲ್ಲಿ ಬರ್ತಕ್ಕಂತಹ ಕಥೆಯಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಒಂದು ಆ ಸಂದರ್ಭವನ್ನು ಮಾತ್ರ ಯಾಕೆ ಹೇಳಿದೆ ಅಂತಂದ್ರೆ ಇದು ಕೂಡ ನಿಮಗೆ ಎನ್ ಇ ಟಿನಲ್ಲಿ ಪ್ರಶ್ನೆಯಾಗಿದೆ. ಹಾಗಾಗಿ ಆ ಮಲ್ಲಿನಾಥ ಪುರಾಣದಲ್ಲಿ ಬರ್ತಕ್ಕಂತಹ ಈ ಒಂದು ಸಂದರ್ಭದ ಕುರಿತು ಆ ನಿಮಗೆ ಪ್ರಶ್ನೆಯಾಗಿದೆ. ಹಾಗಾಗಿ ಈ ಒಂದು ಸಂದರ್ಭವನ್ನು ಕೂಡ ನಿಮಗೆ ಇಲ್ಲಿ ತಿಳಿಸಿದ್ದೇನೆ. ಸೊ ಈ ಒಟ್ಟಾರೆಯಾಗಿ ಈ ಒಂದು ಯಾರು ಈ ಒಂದು ಜೈನ NAGACHANDRA ನ ಕುರಿತು ಅಥವಾ JAINA RAMAYANA ದ ಕುರಿತು ನಾವು ತಿಳ್ಕೊಳ್ಬಹುದಾದಂತಹ ಬಹಳ ಮುಖ್ಯವಾದಂತಹ ಅಂಶಗಳು ಅಂತಂದ್ರೆ ಏನಾಗಿದೆ. ಸೊ ಈ ಒಂದು ರಾಮಚಂದ್ರ ಚರಿತ ಪುರಾಣ ಮೊದಲನೆಯ ಜೈನ ರಾಮಾಯಣವಾಗಿರ್ತಕ್ಕಂತಹದ್ದು. ಸೊ ಈ ಒಂದು ಜೈನ ರಾಮಾಯಣವನ್ನ NAGACHANDRA ರಚನೆ ಮಾಡಿರ್ತಕ್ಕಂತಹದ್ದು. ಸೊ ಈ ಒಂದು ಜೈನ ರಾಮಾಯಣದಲ್ಲಿ ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂತಹದ್ದು ಅಂತಂದ್ರೆ ರಾವಣನ ದುರಂತದ ಪಾತ್ರವಾಗಿ ರಾವಣನ ಪಾತ್ರ ದುರಂತದ ಪಾತ್ರವಾಗಿ ಚಿತ್ರಿತವಾಗಿರ್ತಕ್ಕಂತಹದ್ದು. ಹಾಗೆ ಅಬ್ದಿಂ ಉರ್ವೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆ ಅನ್ನುವಂತಹ ಒಂದು ವಾಕ್ಯ, ಹಾಗೂ ಮಲ್ಲಿನಾಥ ಪುರಾಣ ಹತ್ತೊಂಬತ್ತನೇ ತೀರ್ಥಂಕರನಾಗಿರ್ತಕ್ಕಂತಹ ಮಲ್ಲಿನಾಥನ ಕುರಿತು ರಚನೆಯಾಗಿರ್ತಕ್ಕಂತಹದ್ದು. ಸೊ ಇದಿಷ್ಟು NAGA ಮತ್ತೆ NAGACHANDRA ನಿಗೆ ಅಭಿನವ ಪಂಪ ಅಭಿನವ ಪಂಪ ಅನ್ನುವಂತಹ ಒಂದು ಬಿರುದು, ಹಾಗೂ ಇದಕ್ಕೆ ರಾಮಚಂದ್ರ ಚರಿತ ಪುರಾಣಕ್ಕೆ ಪಂಪ ರಾಮಾಯಣ ಅನ್ನುವಂತಹ ಒಂದು ಹೆಸರು ಇರ್ತಕ್ಕಂತಹದ್ದು. ಹಾಗೆ ಈ ಒಂದು ಕೃತಿಗೆ ಪೌಮಚರ್ಯ ಅನ್ನುವಂತಹ ವಿಮಲ ಸೂರ್ಯ ಪೌಮಚರ್ಯ ಅಂತಕ್ಕಂತಹ ಒಂದು ಕೃತಿಯ ಪ್ರಭಾವ ರಾಮಚಂದ್ರ ಚರಿತ ಪುರಾಣದ ಕೃತಿಯ ಮೇಲೆ ಇರ್ತಕ್ಕಂತಹದ್ದು. ಈ ಒಂದು NAGACHANDRA ನ ಕುರಿತು ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾಗಿ ನಮಗೆ ತಿಳಿದಿರಲೇಬೇಕಾದಂತಹ ಅಂಶಗಳಾಗಿದ್ದಾವೆ. ಸೊ ಇದಿಷ್ಟು ನಿಮ್ಮ ಮಾಹಿತಿಗಾಗಿ. ಸೊ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. So K P S C Kannada Deepti YouTube ಚಾನಲನ್ನು ಇದೇ ಮೊದಲನೇ ಬಾರಿಗೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥವರು ನಮ್ಮ ವಿಡಿಯೋವನ್ನು ನಮ್ಮ ಅಧ್ಯಯನ ಬಂಧುಗಳಿಗೆ, ವಿದ್ಯಾರ್ಥಿಗಳಿಗೆ, ಅವಶ್ಯಕ ಇರ್ತಕ್ಕ ಇರುವಂಥವರಿಗೆ ಶೇರ್ ಮಾಡಿ ತಲುಪಿಸಿ. ನಿಮ್ಮಿಂದ ಒಬ್ಬರಿಗೆ ಯಾರಿಗಾದರೂ ಒಬ್ಬರಿಗೆ ಒಂದು ಒಂದು ಅಂಕದ ಕೂಡ ಅನುಕೂಲವಾದರೆ ಎಷ್ಟೋ ಒಂದು ಅನುಕೂಲ ಅಂದರೆ ಒಂದು ಸಮಾಧಾನ ಇರುತ್ತೆ ಮತ್ತು ನಿಮಗೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳ್ತೇನೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು, ವಂದನೆಗಳು.